Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ.
ಎಲ್ಲಿ ಗಂಟೆ ಮಮ್ಮಿ?
ನಾನು ಇದಕ್ಕೆ ಹೋಗ್ಬರ್ತೀನಿ, ಹೋಲ್ಸೇಲ್ ಅಂಗಡಿ ಹೋಗ್ಬರ್ತೀನಿ. ಹಾಂ, ಹೋಗಿ ಒಂದು ಸ್ವಲ್ಪ ಸಂತಿ ತೊಗೊಂಬರ್ತೈತಿ. ಅಮ್ಮ ಸಂತಿ ತೊಗೊಂಬ ಅಂದಾರ.
ಹಾಂ.
ಚೊಂಗೆ ಮಾಡ್ದೈತಿ ಇವತ್ತು ಮತ್ತೆ. ಇವತ್ತು ಚೊಂಗೆ ಮಾಡೋಣಂತ.
ಮತ್ತೆ ಹಂಗೆ
1001 ಅನ್ಮ, 1001 ಅನ ಚೊಂಗೆ ರೀ.
ಹ್ಞೂ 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 1001 ಶೇಂಗಾ ಮಾಡು.
ಏನು 101 ರೀ?
101.
101 ಅನ್ರಿ, 101 ಅಂತ ನಾ 1001 ಮಾಡಿದ್ದೆ ರೀ, ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೆ.
ಹ್ಞೂ. ಇಲ್ಲ ಇಲ್ಲ ಇಲ್ಲ.
ನಾವು 101 ಚೊಂಗೆ ಮಾಡ್ತೀವಿ. ಈಗ ಹೆಂಗ್ ಮಾಡ್ತೀವಿ ಅಂತ ತೋರಿಸ್ತೀವಿ. ಇದು ಸ್ಪೆಷಲ್ ರೆಸಿಪಿ ರೀ, ಇದು ನಮ್ಮ ಅಮ್ಮನ ರೆಸಿಪಿ ಇದು. ತೋರಿಸ್ತೀನಿ ಅಂತ ನಾನು ನಿಮಗೆ ರೀ. ಹೋಗಿ ಮೊದಲ ರೇಷನ್ ತೊಗೊಂಬರ್ತೀನಿ ರೀ.
ಇಲ್ಲಿ ನಾನು ಸಾರಿಗೆ ಇಟ್ಟೇನಿ ರೀ. ಸೀಟಿ ಹಾಕೈತ್ರಿ ಇವಾಗಿದ್ದು. ಸೀಟಿ ಆಗ್ಬೇಕ್ರಿ, ಒಂದು ಐದಾರು ಸೀಟಿ ಆತಂದ್ರೆ ಬ್ಯಾಳಿ ಅದೆಲ್ಲ ಟಮಾಟೆ ಅದೆಲ್ಲ ಕುದಿರ್ತೈತಿ. ಹಾಗಾಗಿ ನಾನಿಲ್ಲೇ ಬ್ಯಾಳಿ ಕುದ್ಸಾಕ ಹಾಕೇನಿ ರೀ.
ಹೋಗಿ ಈಗ ಅಂಗಡಿ ಹೋಗಿ ರೇಷನ್ ತೊಗೊಂಡು ಬಂದಿರಿ ನಾವು ಸಕ್ಕರೆ ಅದು.
ಹ್ಞೂ
ಏನು ಮಾಡಿದಾರಿಪ್ಪ ನಿನಗೆ? ಬೆಳೆ ಹಾಕ್ಯನ?
ಹ್ಞೂ
ಬಾಂಡೆ ತೊಳ್ಕೊಂಬರ್ಲ ನಾನು ಹೋಗಿ?
ತಗೊಂಬೋಗಿ.
ಬಾಂಡೆ ತೊಳ್ಕೊಂಬಂದಿಟ್ಟು ನೀನು ಅಡುಗೆ ಮಾಡು, ನಾನು ಚೊಂಗೆ ಇದು ಮಾಡ್ತೀನಿ ಅಂತ ರೆಡಿ ಮಾಡ್ಕೊತೀನ.
ಹ್ಞೂ.
ಇಲ್ಲಿ ನೋಡ್ಬೋದ್ರಿ ನೀವು, ನಾನಿಲ್ಲೇ ಪುಟಾಣಿ ತೊಗೊಂಡೇನ್ರಿ. ಯಾಕಂತಂದ್ರೆ ಪುಟಾಣಿ ಫಸ್ಟಿಗೆ ಮಿಕ್ಸಿದೊಳಗೆ ಹಾಕೊಂಬಿಡೋಣ್ರಿ. ಹಾಕಿ ರುಬ್ಕೊಳ್ಳೋಣ್ರಿ ಪುಟಾಣಿ. ಫಸ್ಟಿಗೆ ಪುಟಾಣಿ ರುಬ್ಕೊಳ್ಳೋಣ, ಆಮೇಲೆ ಕಡೆ ಸಕ್ಕರೆ, ಆಮೇಲೆ ಕಡೆ ಕೊಬ್ಬರಿ. ದಾದಿಯಮ್ಮ ಕಿರ್ಚಾತಾರ್ರಿ ಕಿರ್ಚ್ಲಿ, ಅಲ್ಲಿವರೆಗೂ ನಾನು ಪುಟಾಣಿನ ಮಿಕ್ಸಿಗೆ ಹಾಕೊಂಡ್ಬಿಡ್ತೇನೆ ರೀ.
ಇಲ್ಲಿ ಯಾರಿಪ್ಪ ಇದನ್ನ ಹಾಕಾಕತ್ತಾಳ್ರಿಪ್ಪ ಪುಟಾಣಿ. ಅಲ್ಲಿ ಅಮ್ಮ ಇದನ್ನ ಮಾಡತ್ತಾರ, ಕೊಬ್ಬರಿ ಹೆರ್ಜಾಕತ್ತಾರ ಅವ್ರು. ಹೆರ್ಜ್ಲೇನಮ್ಮ ನಾನು?
ಕೆಲ್ಸ ಕೈ ನುಸ್ತಾವೆ,
ನೋಸ್ತಾವದಿಲ್ರಿ? ಇಟ್ಟು ಬಿಡ್ರಿ ಈಗ ಸಾಕಾಕಿ. ಇದನ್ನ ಹಾಕಮಟ ನಾನು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಟ್ಟು ಹೆರ್ಸ್ತೀನಿ ಅಂತ ಬಿಡ್ರಿ, ಹೌದಿಲ್ರಿ?
ಕೈ ನುಸ್ತಾವು. ಹ್ಞೂ ಹ್ಞೂ. ಇದೊಂದು ಕಟ್ಟಗ್ ನೋಡ್ತೇನೆ ತಡಿ.
ಅಷ್ಟು ಬೇಡ, ಕೈ ನೋಯ್ತಂದು ಮಾಡ್ಬಿಡ್ರಿ, ಎಲ್ಲ ಮಾಡ್ತೀನಿ ರೀ. ಇಲ್ಲಿ ನಾನು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡೋಕ್ಕೆಲ್ಲ ಹಚ್ಕೊಂಡೇನಿ ರೀ. ಅವರು ರಾತ್ರಿ ಬಿರಿಯಾನಿ ಇತ್ತು ರೀ, ನಮ್ಮ ಮನೆಯವರು ಅರಿಪದ ಉಂಡಾರಿ. ಇವಾಗ ನನಗೆ ಅಮ್ಮಗೂ ಬಾಬಾಗ ಅಷ್ಟೇ ಉಪ್ಪಿಟ್ಟು, 3 ಮಂದಿಗೆ ಉಪ್ಪಿಟ್ಟು ಮಾಡ್ಕೊತೀವಿ. ಆಮೇಲೆ ಕಡೆ ಸ್ವಲ್ಪ ಉಡಿ ತುಂಬ ಕೇಳಾರಂತ್ರಿ ಅಮ್ಮಗೆ ಯಾರ ಫೋನ್ ಹಚ್ಚಿ, ಅದೊಂದು ಸ್ವಲ್ಪ ವಿಡಿಯೋ ತೊಗೊಬಾರಲ್ಲ ಅಂತಂದ್ರೆ ಹೋಗ್ತೀನಿ ರೀ. ಅದು ಮುಗಿಸ್ಕೊಂಬಂದು ಉಪ್ಪಿಟ್ಟು ಮಾಡ್ತೀನಿ. ಅಮ್ಮ ಕವಿತಾ ಅಂತ ಹೇಳಂದ್ರಿ, ಅವರು ಎಕ್ಸಾಮ್ ಕಟ್ಯಾರಂತ್ರಿ, ಅದು ಪಾಸ್ ಆಗಲಿ ಸಕ್ಸಸ್ ಆಗಲಿ ಅಂತ ಅಂದು ಉಡಿ ಕಟ್ಟಿಸ್ರಿ ಅಂತಂದು ಹೇಳ್ಯಾರ ನೋಡಮ್ಮ.
ಹ್ಞೂ ಹ್ಞೂ ಹ್ಞೂ. ಕವಿತಾ ಕವಿತಾ ಇವಾಗ ಪಾಸ್ ಆಗ್ಲಿವಾ, ಆಕಿ ಫಸ್ಟ್ ಕ್ಲಾಸ್ ಪಾಸ್ ಆಗಲಿ, ಯಾವ್ದಾರ ಒಂದು ನೌಕರಿಗೆ ಜಾಯ್ನ್ ಆಗಲಿ ಅಂಥೇಳಿ ಬೇಡ್ಕ್ಯಂದು ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇನವ.
ಹ್ಞೂ ರೀ, ಕವಿತಾ ಅಂತ.
ಸಿದ್ದಪ್ಪಜ್ಗ ಬಿ ಫಾತ್ಮಾರ್ಗ ಬೇಡ್ಕ್ಯಂದು ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇನೆ ನೋಡುವ.
ಹಾಂ ರೀ.
ಬಂದು ಸಿದ್ದಪ್ಪಜ್ಗ ಬಿ ಫಾತ್ಮಾರ್ಗೆ ಅವ್ರ ಹರಕೆ ಮುಟ್ಟಿಸಿ ಹೋಗನ್.
ಹ್ಞೂ. ಮತ್ತು ಸುಷ್ಮಾ ಅಂತ ಅನ್ನೋರಿ, ಅವ್ರಿಗೆ ಉಡಿ ಕಟ್ಬೇಕಂತ್ರಿ.
ಹ್ಞೂ ಹ್ಞೂ
ಅವ್ರ ಅಣ್ಣರಿಗೆ ಒಮ್ಮೆ ಕೆಲ್ಸಕ್ಕೆ ಹೋದಂದ್ರೆ ಒಂದು ತಿಂಗಳು ಒಂದು ತಿಂಗಳು ಕೆಲ್ಸಕ್ಕೆ ಹೋಗಂಗಿಲ್ಲ ಅಂತ್ರಿ.
ಹ್ಞೂ
ಪ್ರಾಬ್ಲಮ್ ಭಾಳ ಅದಾವಂತ್ರಿ ಅವ್ರ ಮನೆಯೊಳಗೆ, ಮತ್ತು ಏನೇನೋ ಕೇಸ್ ಅದಾವಂತ್ರಿ.
ಹ್ಞೂ
ಎಲ್ಲ ಕೂಡ ಅವು ಸಕ್ಸಸ್ ಆಗಲಿ, ಒಳ್ಳೇದಾಗಲಿ, ಮನೆಯೊಳಗೆ ಎಲ್ಲರೂ ಆರಾಮದ ಇರಲಿ ಅಂತ ಹೇಳಂದು ನಮ್ಮ ಅಣ್ಣರಿಗೆ, ನಮ್ಮ ಅಣ್ಣನ ಹೆಂಡ್ರಿಗೆ ಎಲ್ಲರೂ ಆರಾಮದ ಇರ್ಬೇಕು, ಅವ್ರು ನಗ್ನಗ್ತಾ ಇರಬೇಕು ಅಂತ ಹೇಳಂದು ಉಡಿ ಕಟ್ರಿ ಅಂತ ಯಾರು ನೋಡಮ್ಮ.
ಹ್ಞೂ ಹ್ಞೂ ಹ್ಞೂ. ಯವ್ವ, ಅವ್ರದ್ದು ಏನೈತಿ ಕೇಸ್ ಆಗೋದೈತಿ, ಅವ್ರದ್ದು ಕೇಸ್ ಅವ್ರ ಅಂತ ಆಗಲಿ, ಅವ್ರದ್ದು ಅವ್ರೇನು ಅನ್ಕೊಂಡಿರ್ತಾಗ ಅವ್ರ ಮನ್ಸಿನ ತಕ್ಕ ಆಗಲಿ, ಅವ್ರ ಮನ್ಯಾಗ ಎಲ್ಲಾರು ಆರಾಮದಿದ್ದಾಗಲಿ, ಎಲ್ಲಾರು ನಕ್ಕಂತ ಕೆಲ್ಸಕ್ಕೆ ಹೋಗಲಿ.
ಹ್ಞೂ.
ಬಿ ಪಾತ್ಮನ ಆಸೆಗಾದೈತಿ, ಸಿದ್ದಪ್ಪಜ್ಜನ ಆಸೆಗಾದೈತಿ. ಅವ್ರ ಮನ್ಯಾಗ ಅವ್ರ ಹೆಸರು ಏನಂತೆ?
ಅವ್ರು ಕಳ್ಸಿರೋ ಸುಷ್ಮಾ ಅಂತೇಳಿ ಅನ್ನೋರು.
ಸುಷ್ಮಾ ಅನ್ನೋರ್ ಮನೆ ಒಳಗೆ ಎಲ್ಲ ತವ್ರ ಮನೆ ಒಳಗೆ ಆರಾಮದಿಂದ ಇರಲಿ, ಸಂತೋಷ ಆಗಿರಲಿ, ಸುಖದಿಂದ ಇರಲಿ. ಅವ್ರು ಬೇಡಿದ ಭಾಗ್ಯ ಕೊಡಲಿ ಬಿ ಫಾತ್ಮಾ ಸಿದ್ದಪ್ಪಜ್ಜ. ಅವ್ರ ಮಂದಿಯವ್ರ ಹೆಸ್ರ ಮ್ಯಾಗ, ಬಿ ಫಾತ್ಮನ ಹೆಸ್ರ ಮ್ಯಾಗ, ಸಿದ್ದಪ್ಪಜ್ಜನ ಹೆಸ್ರ ಮ್ಯಾಗ ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೇನೆ ನೋಡ್ವಾ ನಾನು.
ಈಗ ಮತ್ತೊಮ್ಮೆ ದರ್ಗಾಕ್ಕೆ ಹೋಗಿ ಬಂದೆ ನಾನು. ಈಗ ಮೈದಾ ಹಿಟ್ಟು, ಆಮೇಲೆ ಕಡೆ ಗೋಧಿ ಹಿಟ್ಟು. ಸ್ವಲ್ಪ ಗೋಧಿ ಹಿಟ್ಟು ಹಾಕ್ತೀನಿ ರೀ, ಜಾಸ್ತಿ ಅಂದ್ರೆ ಮೈದಾ ಹಿಟ್ಟು ಹಾಕ್ತೀನಿ ರೀ. ಸಾಣಿಸ್ಕೊಂಬಿಡೋಣ ಈಗ ಎರಡು ಹಿಟ್ಟನ್ನು. ಇಲ್ಲಿ ನೋಡಿರಿ, ಭಾಳ ಅಂದ್ರೆ ಮೈದಾ ಹಿಟ್ಟು ರೀ, ಸ್ವಲ್ಪ ಗೋಧಿ ಹಿಟ್ಟು ಹಾಕೊಂಡೀನಿ ರೀ ನಾ ಇದ್ರೊಳಗೆ ರೀ. ಅದು ಸೋಡಾ ಪುಡಿ ಕುಡಿಲ್ಲ ರೀ, ಒಂದು ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ ಅದ್ರೊಳಗೆ. ಆಮೇಲೆ ಕಡೆ ಎಣ್ಣೆ ಕಾಸಿಟ್ಟೈತೆ ರೀ, ಸ್ವಲ್ಪ ಎಣ್ಣೆ ಕಾಸಿದ ಎಣ್ಣೆ ಹಾಕೊಳ್ಳೋಣ ರೀ. ಸ್ವಲ್ಪ ಒಂದು ಚುಟಿಗೆ ಅಷ್ಟಷ್ಟ ಸಾಕು ರೀ ಸೋಡಾ ಪುಡಿ. ಆಮೇಲೆ ಕಡೆ ಎಣ್ಣೆ.
12 ಗಂಟೆ ಆತ ನೋಡು, ಊಟಕ್ಕೆ ಬಂದ್ಲ ಹೆಣ್ಮಗಳು ಇವಾಗ.
12 ಗಂಟೆ ಮೇಲೆ ಆತಮ್ಮ, 1 ಗಂಟೆ ಆತನ್ರಿ.
1 ಗಂಟೆ. ತರದ್ ನಾನು. ಹೌದಾ?
1 ಗಂಟೆ ಆಯ್ತು. ಇಷ್ಟೇ ಎಣ್ಣೆ ಹಾಕೊಳ್ಳೋಣ ರೀ. ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಚಲೋ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇದನ್ನ ಎಣ್ಣೆ ಎಲ್ಲ ಹಿಟ್ಟಿಗೆನ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಸಾಕ ನಮ್ಮ ಹಿಟ್ಟು?
ಸಾಕು ತಗೋರಿ.
ಸಾಕಂತ್ರಿ. ಈಗ ನಾದ್ಕೊಳ್ಳೋಣ ಹಿಟ್ಟು. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ರಿ.
ಹಿಟ್ಟು ಇದು ಮಾಡ್ಕೊಳತ್ತೀವಿ ಮಮ್ಮಿ.
ಹಿಟ್ಟು ಚಲೋ ಬಿದ್ಕೊಂಡು ಬರ ಬರ ಲಟ್ಟಿಸ್ಬಿಡೋಣ ಈಗ. ಲಟ್ಟಿಸಿ ಪೇಡೆ ಮಾಡ್ಕೊಂಡು ಚಂಗೆದ್ದು ಸಣ್ಣ ಸಣ್ಣಗೆ. ದಪ್ಪ ತನ ಇರಲಿ ಇಷ್ಟು.
ಇರ್ಲಿ ತಗೋ.
ಇರ್ಲೈತಿಲ್ಲ. ಲವಂಗ ತೊಗೊಳ್ಳಿಲ್ವ, ಎಣ್ಣೆ ಹೆಚ್ಚಷ್ಟು ಜೋಳ ಹಿಟ್ಟು ಹಚ್ಚಿ ಪೇಡೆ ಮಾಡ್ಕೊಂಡ್ರೆ ಆತಂತಂದು. ಲವಂಗದ ಪುಡಿ ತೊಗೊಳ್ಳಿ ಸ್ವಲ್ಪ. ಈಗ ಇದನ್ನು ಎಣ್ಣೆ ಹಚ್ಕೊಳ್ಳೋಣ ಹಿಂಗೆ. ಎಣ್ಣೆ ಹಚ್ಕೊಂಡು ಜೋಳ ಹಿಟ್ಟು ಉದುರ್ಸೋಣ ಈಗ ಇದ್ರ ಮೇಲೆ. ಇದ್ರ ಮೇಲೆ ಈ ಥರ ಜೋಳ ಹಿಟ್ಟು ಉದುರಿಸಿ ಇದನ್ನು ರೋಲ್ ಮಾಡ್ಕೊಳ್ಳೋಣ ಈಗ ಈ ಥರ. ಈಗ ಇದನ್ನು ಸಣ್ಣ ಸಣ್ಣದಕ್ಕೆ ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟೇ ಪೇಡೆ ಮಾಡ್ಕೊಂಬಿಡೋಣ. ಇರಲ್ಲ ಇಷ್ಟು? ಇರಲ್ಲ ನಮ್ಮ ಇಷ್ಟು?
ಇಲ್ಲೇ ನಮ್ಮ ದಾದಿ ಚೊಂಗೆ ಮಾಡತ್ತಾರ ರೀ. ನಮ್ಮ ಮಮ್ಮಿ ಇಲ್ಲಿರೋ ಉಂಡೆ ಮಾಡ್ಕೊಡತ್ತಾರ, ಅಲ್ಲಿ ಚೊಂಗೆ ಮಾಡತ್ತಾರ. ನಾನು ಖಾಲಿ ಕುಂತೀನಿ ರೀ.
ಎಣ್ಣೆ ಕಾಯ್ಕಿಟ್ಬಿಡು.
ಹಾಂ.
ಎಣ್ಣೆ ಕಾಯ್ಕಿಟ್ಬಿಡು ನೀನು. ನೀ ಯಾಕೆ ಖಾಲಿ ಕುಂದಿರ್ತಿ? ಈಗ ನನ್ನ ಕಳ್ಸಿರ ಕಳ್ಸ್ಲರಿಗೆ ಹೋಗುವ ಎರಡು ಹೋಗು ಅಂತಂದ್ರೆ.
ನಾನು ಖಡಕ್ ಹಾಕವಂತೀವ ನೀನು.
ಡಬ್ಬರಿಗೆ ಹಾಕಿ ಮುಚ್ಚಿ ಬಿಡ್ಬೇಕ್ರಿ.
ಮುಚ್ಚಬೇಕಂದ್ರೆ ಮೆತ್ತಗಿರ್ತಾವ. ಮೊನ್ನೆ ಹೆಂಗಿದ್ದು ನೋಡಿದಿಲ್ಲ?
ಮೆತ್ತಗಾಗಿದ್ದು.
ಮೆತ್ತಗೆ ಹೆಂಗಾಗಿದೆ ನೋಡು. ಇಲ್ಲಿ ಎಣ್ಣೆ ಕಾಯ್ಕಿಟ್ಟೇರಿ ನಾನು ಇವಾಗ. ಇದು ಗುಂಡಿ ತೊಗೊಂಡೇನಿ ಒಂದು ಹಾಕಾಕ, ಚೊಂಗೆ ಹಾಕಾಕ. ಅದ್ರೊಳಗೆ ಪೇಪರ್ ಹಾಳೆ ಹಾಕ್ತೀನಿ ರೀ, ಅಂದ್ರೆ ಎಣ್ಣೆ ಹೀರ್ಕೊಂಬಿಡ್ತಾರೆ ಅವು. ಇಲ್ಲಿ ನೋಡಿರಿ, ಚೊಂಗೆ ಆಗಲಿ ಎರಡು ತುಂಬಿವ್ರಿ ಮರ ಮೇಲೆ ಮೇಲೆ ಹಾಕಾಕತ್ತಾರ ಮತ್ತು ಅಮ್ಮ ಈಗ.
ಆರಿಪ ಪೇಡೆ ಮಾಡ್ಕೊಡಕತ್ತಾಳ್ರಿ. ದಪ್ಪ ದಪ್ಪ ಮಾಡ್ಬೇಡಮ್ಮ, ಕರೆಕ್ಟಿಗೆ ಮಾಡು. ತೆಳ ಹಾಕತ್ತೇವಲ್ಲ. ಹ್ಞೂ ಹ್ಞೂ ಇದು ನೋಡ್ರಿ, ಇವಾಗ ಚೊಂಗೆ ಕರಿಯಾಕತ್ತೀನಿ ರೀ ನಾನು. ಚಲೋ ಹೊತ್ನ್ಯಾಗ ಕೆಂಪ ಹಂಗೆ ಕರಿಬೇಕು ರೀ ಅವನು. ಇಲ್ಲಿ ನೋಡ್ರಿಪ್ಪ, ನಮ್ಮ ಮಾರಿಪ್ಪ ಮತ್ತೊಂದು ಕೆಲಸ ಹತ್ತಿರ ಈಗ. ಅವು ಪರಾತ್ನೆ ಹಾಕೊಂಬಂದಾರೆ. ಅಮ್ಮನಮ್ಮ ಮೊಳ್ಕುಡ್ಕೊಂಡು ಪರಾತ್ನೆ ಹಿಡ್ಕೊಂಡ್ಬಿಟ್ಟು ರೀ, ಅಷ್ಟು ತೆಗ್ಯಾಕ ಬರಲಿಲ್ಲ, ತೆಗ್ಯಾಕ ಬರಲಿಲ್ಲ. ಮತ್ತೀಗ ಅದನ್ನ ಅಷ್ಟು ನಾದ್ಕೊಂಡು ಮತ್ತೆ ಹಿಂಗೆ ಮಾಡಿ ಇಡಾತಾಳ್ರಿ ಇಲ್ಲಿ ನೋಡಿ. ಇಷ್ಟಕ್ಕೊಂದು ಪುಟಾಣಿ ಹಾಕ್ಯಾಳ್ರಿ, ಸಕ್ಕರೆ ಹಾಕ್ಯಾಳ್ರಿ, ಕೊಬ್ಬರಿ ಹಾಕ್ಯಾಳ್ರಿ. ಅಂದ್ರೆ ಎಲ್ಲರಿಗೂ ಒಂದು ಸ್ವಲ್ಪ ಕಟ್ಬೇಕಲ್ರಿ. ಮತ್ತು ನಜ್ಮಾ ಗಂಡ ಫೋನ್ ಹಚ್ಚಾರಿ ನಿನ್ನೆ, ನಮ್ಮ ಹಳೆಯಾರಿ ಫೋನ್ ಹಚ್ಚಿ, ಚಂಗೆ ಕೊಟ್ಟೆ ಇಲ್ಲ ನಮಗೆ ಈ ಸಲ ಮೊಹರಂಗೆ ಅಂತೇಳಿ ಅಂದ. ನನ್ನ ಮಗಳಿಗೆ ನಿಮ್ಮ ಮೊಮ್ಮಗಳಿಗೆ ಅಷ್ಟ ತಿನ್ನಿಸಿ ಕಳ್ಸಿರಿ, ನಮಗಿಲ್ಲ ಇಲ್ಲ ಅಂತಂದು. ಅದಕ್ಕೆ ಈಗ ನಮ್ಮ ಅಳಿಯಾರಿಗೆ ರೀಪ ಇವು ಚಂಗೆ.
ಇಲ್ಲ ಮಮ್ಮಿ, ಎಲ್ಲಾರ್ಗು.
ಎಲ್ಲರಿಗೂ, ಹ್ಞೂ, ಎಲ್ಲರಿಗೂ ರೀ, ಎಲ್ಲ ಅಳಿಯಾಗಳು ರೀಪ. ಹ್ಞೂ, ಒಬ್ಬ ಅಳಿಯಾಗಲ್ರಿ, ಎಷ್ಟು ಮಂದಿ ಅಳಿಯಾರ ಅದಾರ ಈಗೆಲ್ಲ ಅಳಿಯಾರಿಗೂ ನೋಡ್ರಿ ಇವು.
ಊರಾಗಿರ್ತಿದ್ರ ಅವ್ರ ನಜಮಾಪ ಅವ್ರ.
ಹಾಂ, ಹೋಗಿದ್ದೀವಿ ನಮ್ಮ ಊರಿಗೆ. ಮೊಹರಂ ಆದ ತಕ್ಷಣ ಹೋಗ್ಬಿಡ್ತಿದ್ವಿ ಮಾಡ್ಕ್ಯಂದು. ಹಬ್ಬ ನಾನು ಕೂಡ ಹೋಗ್ಬಿಡ್ತಿದ್ವಿ.
ಈ ಸಲ ಒಯ್ದಿರಲ್ಲ, ಸಿಟ್ಟು ಬಂದೈತೆ.
<laughs> ಇಲ್ಲೇ ಬಂದು ನಮಗೆ ತೊಗೊಂಬಂದಿಲ್ಲ ಈ ಸಲ ಅಂತ ಕೇಳಕತ್ತಾರ ಅವ್ರು. ಅದಕ್ಕೆ ಈಗ ಅವ್ರಿಗೋಸ್ಕರ ಚಂಗೆ ಮಾಡಾಕತ್ತೀವಿ ಹಳೆಯಂದ್ರಿಗೆ. ಇದು ಭಾಳ ದಪ್ಪ ಮಾಡಾಕತ್ತೀಮ್ಮ ನೀನು.
ಹಾಂ.
ಹ್ಞೂ, ದಪ್ಪ ಭಾಳ ಆಕತ್ತು.
ಆಗೇ ಬಿಟ್ಟು ತಗೋ.
ಹ್ಞೂ, ಇಲ್ಲಿ ನೋಡ್ರಿಪ್ಪ, ಇವಾಗ ಚಂಗೆ ತುಂಬಿದ್ರು. ಇವು ನಮ್ಮ ಮನ್ಯಾಗ ತಿನ್ನಾಕ್ರಿ, ಇವು ಇನ್ನೂ ಕೊಡಕ್ಕಲ್ರಿ, ನಾವು ತಿನ್ಬೇಕ್ರಿ ಈಗ. ನಮ್ಮ ಬಾಬಾ ಬಂದಾರ್ರಿ, ಅಮ್ಮಾಗ ಆ ಬಾಬಾಗ ನಮಗೆ ತಿನ್ನಾಕ ತೊಗೊಂಬ ತುಪ್ಪ ತೊಗೊಂಬರ್ಲಿ ಅಮ್ಮ. ಇವಾಗ ಚೊಂಗೆ ಮಾಡ್ಕೊಂಡು ಚೊಂಗೆ ತಿಂದ್ರಿ ನಾವು. ಚೊಂಗೆ ತಿಂದು ಈಗ ಏನು ಮಾಡಕತ್ತೀವಪ್ಪ ಅಂದ್ರೆ ಊಟ ಸ್ವಲ್ಪ ಮ್ಯಾಲೆ ಅನ್ನ ಉಂಡ್ರತ್ತ ಅಂತೇಳಿ ನಮ್ಮ ಮನೆಯವ್ರು ತುಂಬಿ ಚೊಂಗೆ ಮಾಡಿದ್ರಿ. ತುಂಬಿ ಚೊಂಗೆ ತಿನ್ನಾಕತ್ತಾರೆ. ಆಸಿಫ್ ಕಾಲೇಜ್ಗೆ ಹೋಗಿ ಬಂದು ಊಟ ಮಾಡತ್ತಾನ ರೀ. ಅಮ್ಮಾಗ ಊಟ ಕೊಟ್ಟಿವ್ರಿ. ನಂದು ತಾಟ ಐತಿ ಇಲ್ಲಿ. ಆರಿಫ ಏನೋ ಮಾಡಕತ್ತಾಳ್ರಿಪ್ಪ. ಗಡಿಯಾರ ಆರ್ಡ್ರ್ ಮಾಡಿದ್ರಿ, ಬಂದೈತೆ ಅದು. ಏನು ಮಾಡತ್ತಿಮ್ಮ? ತೋರಿಸಿಲೆ. ಏನು ಮಾಡ್ಬೇಕು ಈಗ ಅದನ್ನ?
ಇದು ಹಿಂಗೆ ಗೋಡಿಗೆ ಅಂಟಿಸ್ಬೇಕು.
ಗೋಡಿಗೆ ಅಂಟಿಸ್ಬೇಕನ್ನ ಅದನ್ನ?
ಇಲ್ಲೇ ಇಲ್ಲೇ ಮೂರು ಮಳಿ ಬಡಿಬೇಕ. ಇಲ್ಲೇ ಮೂರು ಮಳಿ ಬಡಿಬೇಕು. ಅದಕ್ಕೆ ಹಿಂಗೆ ಗಾಡಿ ಅಂಟಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಕ್ಕಿದ್ದ ಹಚ್ಬೇಕು, ಇಲ್ದು ಒಳಗೆಲ್ಲ ಹಿಂಗೆ ಮಾಡ್ಬೇಕು.
ಹೌದನಾ?
ಒಂದು ಬಾಕ್ಸ್ ಅದಂಗ ಆಕೈತಿ, ಅದ್ರೊಳಗೆ ನಮ್ ಕಿವ್ಯಾಗೇನೋ ಇರ್ಬೋದು.
ಹೋ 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 ಹೋ.
ಚಾವಿ ಇರ್ಬೋದು, ಅಟ್ ಏನಾದ್ರು ಇರ್ಬೋದು, ಇಡ್ಬೋದು.
ಇಡ್ಬೋದು. ಹ್ಞೂ, ಆಯ್ತು ತಗೋರ, ಮಾಡಿ ನೋಡೋಣ ಲಾಸ್ಟಿಗೆ ಹೆಂಗೆ ಮಾಡ್ತೀವಿ. ಊಟ ಮಾಡ್ಬ ಮೊದಲ.
ಹೊಲ ಮಾಡಿ ಹೊಟ್ಟೆ ತುಂಬಿ.
ಹೊಟ್ಟೆ ತುಂಬೈತೆ. ಹ್ಞೂ, ನಾವಂತೂ ಊಟ ಮಾಡಿದ್ರಿ. ಪೈಕಿ ಊಟ ಮಾಡೋಲಿಕ್ಕೆ ಒಟ್ಟು ಮುಗಿಸಿದ ಮೇಲೆ ಉಣ್ಣಾಕಿ ಏನ್ರಿಕಿ?
ಹಿಡಿ ಬಿಡ ಮಮ್ಮಿ.
ಹಿಡಿಯಂಗಿಲ್ವ ಇವ? ನೋಡ್ರಿ, ಹಿಂಗೆ ಅಷ್ಟು ಚಂದ ಮಾಡಿಟ್ಟಾರಿ ಒಟ್ಟು. ಇನ್ನು ಏನೈತಂತ್ರಿ, ಪೂರ ಆಗಿದ್ಮೇಲೆ ತಗೋ ಅಂತೇಳಿ ಅಂತಾಳ್ರಿ. ಆಯ್ತು ತಗೋರ, ಮಾಡಿ. ಅಷ್ಟೊಂದು ಮಟ್ಟ ಮಕ್ಕೊಂದು ಹೇಳಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀರಿ, ರೆಸ್ಟ್.
ಮುಖ ಮುಖ ಅಲ್ಲಿ.
ನಿಮ್ಮ ಮುಂದೆ ಸತ್ ಸರಿಬೇಕಿಲ್ಲ, ಇಲ್ಲ ಹೊರಗೆ ಹೋಗ ನೀನ.
ಇಲ್ಲೇ ತೆಗಿತೇನೆ ಹೊರಗೆ.
ನಮ್ಮ ಅರ್ಷಿಯ ಇವಾಗ ಬಂದಿರಿ ಸ್ಕೂಲಿಂತ್ರ. ಚೊಂಗೆ ಮಾಡಿ ನೋಡು ಅರ್ಷಿಯ, ತಿನ್. ಮಳೆ ಹಂಗಾರೆ ಜೋರು ಬರತೈತ್ರಿ. ನಮ್ಮ ಮಮ್ಮಿನೂ ಮಕ್ಕೊಂಡು ಬಿಟ್ರೆ ಥಂಡಿ ಬರತೈತೆ ಅಂತ ಹೇಳಿ. ಮಳೆ ಭಾಳ ಜೋರು ಬರತೈತ್ರಿ. ತೆಗೆಸ್ಕೊಂಬಂದೇನ ಅರ್ಷಿಯ? ಹೆಂಗಾಗೈತದ ನೋಡಿದೇನ? ಹೌದು, ಅದಲ್ಲ ನಮ್ಮ ಮನೆ ಒಳಗೆ ಡಬ್ಬಿದು ಹೆಂಗಾಗೈತಿ? ಈಕೆ ಬಂದಾಗಿನ ಯಾರ್ದು ವಾಟರ್ ಪೇಂಟ್ ತೊಗೊಂಡು ಯಾರಿಗೆ ಕೇಳಿ ತಗೊಂಡು ಅಂತೇಳಿ ಜಗಳಕ್ಕೆ ನಿಂತಿದ್ದೆ ರೀ. ಹೇಳಿದೆ ಮತ್ತಿಲ್ವಾ ನಮ್ದು ಕಿವ್ಯಾಗಿನೂ ಹಾಕೊಳಕ ಅಂತ ಅಂದ್ಕೊಳ್ಳಿ ಸುಮ್ಮನೆ ಆದ್ಲಿ ರೀ.
ನಾನು ಮನ್ಕೊಂಡ್ಬಿಟ್ಟಿದ್ದೆ ರೀ ಸ್ವಲ್ಪ ಹೊತ್ತು. ನಮ್ಮ ಮನುಷ್ಯ ಬಂದು ಬಾಂಡೆ ತಿಕ್ಕಾಕತ್ತಾಳ. ಅರಿಪ ತೊಳಿಬೇಕಿಲ್ಲಮ್ಮ ಬಾಳಿದ್ದು. ಹಾಂ, ಅಡುಗೆ ಮಾಡ್ತೀನಿ ನೀನು? ಅಲ್ಲ, ಅವ್ನು ತೊಳ್ಕೊಂಬಂದು ಇದು ಮಾಡಬೇಕಿಲ್ಲ ಅದಕ್ಕೆ. ದೇವ್ರ ದೀಪ ಹಚ್ಚಲೆ ನಾನು ಫ್ರೆಶ್ ಅಪ್ ಆಗಿ. ನೀನು ಹಚ್ತೀನಿ, ನೀನು ಹಚ್ಚಲೆ. ಇವಾಗ ನಾನು ಫ್ರೆಶ್ ಅಪ್ ಆದೆ ರೀ. ದೇವ್ರ ದೀಪ ಹಚ್ಚನ. ಅರಿಪ ಏನೋ ಮಾಡಾಕತ್ತಿದ್ಲಲ್ರಿಪ್ಪ ಅದು ಮಧ್ಯಾಹ್ನ ಮಾಡಿ ಮುಗಿಸೋಳ್ರಿ. ಮುಗೀತನಮ್ಮ ಅದು ಎಲ್ಲಿ? ಹಾಂ ಹಾಂ, ಹಂಗೆ ಮಾಡಿದಿನ ಅದು ಕಪಾಟ್ಗತಿ ಆತನ ಅದು. ಹಾಂ ಹಾಂ, ಚಲೋ ಆತು ಬಿಡು. ಅದ್ರ ಮೇಲೆ ಏನ್ರ ಇಡೋದು?
ಇದ್ರ ಮೇಲೆ ಏನಾದ್ರು ಹೋಗಿ ಗಾಡಿ ಗಂಟು ಮುಗೀತೀಗ.
ಹಾಂ ಹಾಂ, ಹೌದನ? ಹ್ಞೂ, ಚಂದಾಗೈತಮ್ಮ.
ಚೆನ್ನಾಗೈತಲ್ಲ?
ನಾನು ನೋಡ್ರಿಪ್ಪ ಈಗ ದೇವ್ರಿಗೆ ದೀಪ ಹಚ್ಚಿದೆ. ಇಲ್ಲ ರೀಪ ಕುರಾನ್ ಓದ್ತಾ ಅಂತ. ನಾನು ಇದಕ್ಕೆ ದರ್ಗಾಕ್ಕೆ ಹೋಗ್ಬಂದು ಕುರಾನ್ ಓದ್ತೀನಿ ರೀ. ನಾನು ಕನ್ನಡ ಕುರಾನ್ ತೊಗೊಂಬಂದಿನಲ್ರಿ, ನಾನು ಡೈಲಿ ಓದಾಕತ್ತೀನಿ ರೀ, ಓದ್ತೀನಿ ರೀ ಈಗ ಬಂದು.
ನಾನು ಇವಾಗ ನೈಟ್ ಅಡುಗೆ ಮಾಡತ್ತಿದ್ದೆ ರೀ. ಮಮ್ಮಿ ನಾಳೆಗೆ ತರಕಾರಿ ತೊಗೊಂಬರಕ್ಕೆ ಹೊಂಟಾರಿ. ತರಕಾರಿ ಏನೂ ಇಲ್ಲ ಇಲ್ಲ. ಹ್ಞೂ, ಸ್ವಲ್ಪ ಅದಾವ ಒಂದು. ಹ್ಞೂ ಹ್ಞೂ ನಮ್ದು ಹೊಸ ಗಡಿಯಾರ ನೋಡ್ರಿ ಇಲ್ಲಿ. ತತ್ತಿ ತೊಗೊಂಬರ್ಬೇಕು. ಹಾಂ ಹಾಂ, ನಾನಿಲ್ಲೇ ತತ್ತಿ ಸಾರಿಗೆ ಇದು ತೊಗೊಂಡೇನಿ ರೀ. ಸ್ವಲ್ಪ ಟೊಮೆಟೊ, ಆಮೇಲೆ ಕಡೆ ಇದು ರೀ ಬೆಳ್ಳುಳ್ಳಿ, ಅದ್ರಕ, ಹಸಿ ಶುಂಠಿ ಅಂತಾರಲ್ರಿ ಅದು, ಮೆಣಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಅರಿಶಿನ, ಉಪ್ಪು, ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ ಹಾಕಿ ರುಬ್ಕೊಳ್ಳೋಣ್ರಿ ಫಸ್ಟಿಗೆ. ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡೇನಿ ರೀ ನಾನು. ಇವಾಗ ರುಬ್ಕೊಳ್ಳೋಣ್ರಿ ಅದ್ರೊಳಗೆ ಮಸಾಲೆ ಎಲ್ಲ ಹಾಕಿ. ಇವಾಗ ಇಲ್ಲಿ ನೋಡ್ಬೋದು ನೀವು, ನಾನು ಸ್ವಲ್ಪ ಧನಿಯಾ ಪೌಡರ್, ಆಮೇಲೆ ಕಡೆ ಸ್ವಲ್ಪ ಗರಂ ಮಸಾಲ ಅದೆಲ್ಲ ಹಾಕಿ ಇವಾಗ ರುಬ್ಕೊಳ್ಳೋಣ್ರಿ. ಇವಾಗ ಇಲ್ಲಿ ನಾನು ಮಸಾಲೆ ಎಲ್ಲ ರುಬ್ಕೊಂಡೇನಿ ರೀ. ಇವಾಗ ಮಮ್ಮಿ ತತ್ತಿ ತೊಗೊಂಬರ್ಲಿ ರೀ. ಅವಾಗೆಲ್ಲ ಮತ್ತು ನೆಕ್ಸ್ಟ್ ರೆಸಿಪಿ ತೋರಿಸ್ತೇನೆ ನಾನು ನಿಮಗೆ. ತೊಗೊಂಬಂದೆ ಮಮ್ಮಿ ತರಕಾರಿ, ಚಲೋ ಆತು ಬಿಡು.
ತತ್ತಿ ಮತ್ತೇನಾರ ಸಿಗಲಿ ಅಂತಂದು ಇಲ್ಲ, ಏನಾಗಿಲ್ಲ.
ಎಷ್ಟು ಹಾಕಲಿ?
ಎಷ್ಟು ಬೇಕು ಅಷ್ಟು ಹಾಕಮ್ಮ, ಅಷ್ಟು ಹಾಕ್ಬೇಡ, ಮತ್ತು ಒಂದು ಡಜನ್ ಅದಾವು.
ಹ್ಞೂ ಹ್ಞೂ
ಉಣಂಗಿಲ್ಲ ಬಿಡಂಗಿಲ್ಲ ನೀವು.
ಹೌದಾ?
ಬೇಯಿಸ್ಬೇಕಾಗ್ತದೆ, ಅಷ್ಟು ಹಾಕ್ಬಿಡು, ಒಂದು ನಾಲ್ಕೈದು ಹಾಕ್ಬಿಡು ಸಾಕು.
ಹ್ಞೂ ಇಲ್ಲ ನಾನು ಡಬ್ರಿ ತೊಗೊಂಡೇನಿ ರೀ, ಎಣ್ಣೆಗೆ ಹಾಕಿಟ್ಟೀನಿ. ಎಣ್ಣೆ ಕಾತ್ಪ ಅಂತಂದ್ರೆ ಇದು ಮಸಾಲೆ ಹಾಕೊಂಬಿಡೋಣ್ರಿ. ಅನ್ನಕ್ಕೆ ಇಟ್ಟೇನಿ ರೀ ಇಲ್ಲ ನಾನು. ಆಗಲೇ ಟೈಮ್ 8 ಗಂಟೆ ಆಗಕ್ಕೆ ಬಂತ, ಹಾಗಾಗಿ ಇವಾಗ ಎಣ್ಣೆ ಕಾದ್ರಿಬೇಕಾ ಇದನ್ನು ಹಾಕೊಳ್ಳೋಣ್ರಿ.
ಇಲ್ಲೇ ಕೊಬ್ಬರಿನ ಹಾಕಿದ್ದಿಲ್ರಿಪ್ಪ ನಾನು. ಮಮ್ಮಿ ಕೊಬ್ಬರಿ ಸಾರು ಚಲೋ ಆಕೈತೆ ಅಂದ್ಕೊಳ್ಳಿ, ನನಗೆ ನೆನಪಾಗೈತೆ ಕೊಬ್ಬರಿನ ಹಾಕಿಲ್ಲ ಅಂತಂದು.
ಕೊಬ್ಬರಿ ಹಾಕಿದ್ದಿಲ್ಲ?
ಹಾಕಿಲ್ಲ, ಇವಾಗ ಹಾಕಿ ಅಂತ.
ಕೊಬ್ಬರಿ ಹಾಕಿ ಮಾಡುವ ಅಂತ ಹೇಳಿ ನಾನು.
ಇಲ್ಲ ಇಲ್ಲ, ಈಗ ಇದು ಮಾಡ್ಕೊಂಡು ತಗೋ, ಮಿಕ್ಸಿಗೆ ಹಾಕೊಂಡಿನಿಲ್ಲ ಸ್ವಲ್ಪ, ಹಾಗಾಗಿ ಇದು ಗ್ಯಾಸ್ ಬಂದ್ ಮಾಡಿದ್ದೆ ನಾನು. ಇವಾಗ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನಾನು ಸ್ವಲ್ಪ ನೀರು ಹಾಕಿ ಇಟ್ಟೇನಿ ರೀ. ಕುದಿಯಾಕ ಕುದೀತಂದ್ರೆ ಇದು ಹಾಕೊಳ್ಳೋಣ್ರಿ. ಇನ್ನೂ ಕುದಿಯಾತಿಲ್ಲ, ಕುದಿಗೆ ಸ್ವಲ್ಪ ಬರಾತೈತಿ. ಹಾಕೇನಿ, ಉಪ್ಪು ಸ್ವಲ್ಪ ಕಡಿಮೆ ಆಗೈತ್ರಿ, ಉಪ್ಪು ಹಾಕೇನಿ. ಆಮೇಲೆ ಕಡೆ ಇಲ್ಲಿ ಒಂದು ಪ್ಲೇಟ್ ತೊಗೊಂಡೇನ್ರಿಪ್ಪ ನಾನು. ಹಂಗೆ ತತ್ತಿ ಹಾಕಲ್ಲ, ಕೈಗೆ ಸಿಡಿದು ಬಿಡ್ತೈತಿ ಅದು. ಹಾಗಾಗಿ ಇದು ಒಂದೊಂದು ಇದ್ರೊಳಗೆ ಒಡ್ಕೊಂಡು ಹಾಕ್ಕೊಂಡು ಹಾಕೊಳ್ಳೋಣ್ರಿ. ಆಮೇಲೆ ಇಲ್ಲೇ ನಾನು ತತ್ತಿ ಒಡೆದು ಹಾಕೇನಿ ರೀ. ಕುದಿಲಿ ಈಗ ಅದು ಒಂದು 5-10 ನಿಮಿಷ ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇದ್ರ ಮೇಲೆ ನಾನು ಸ್ವಲ್ಪ ಕಸೂರಿ ಮೇಥಿ ಹಾಕೊಂಡೇನಿ ರೀ, ವಾಸನೆ ಚಲೋ ಬರ್ತೈತಿ ಅಂಥೇಳಿ.
ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ರೊಟ್ಟಿ ಮಾಡ್ತೀನಿ ರೀ. ಆರಿಪ್ಪ ಇದು ಮಾಡಕತ್ತಾಳ್ರಿಪ್ಪ, ಅವ್ರ ಅಪ್ಪಾಗ ತುಂಬಿ ಚೊಂಗೆ ರೀ. ಗೋಧಿ ಹಿಟ್ಟು ಸಾಣ್ಸಾಕತ್ತಾಳ್ರಿ ಆಕಿ. ಸಾಣಿಗೆ ಕೊಡುವ ಇಲ್ಲ, ನಾನು ಮೊದಲು ಜೋಳ ಹಿಟ್ಟು ಸಾಣಿಸ್ಕೊಡ್ತೀನಿ, ಇಲ್ಲತ್ತಂದ್ರೆ ಹೊತ್ತ ರೊಟ್ಟಿ ಅಂತ ನಾ ಹೇಳಕತ್ತೀನಿ ರೀ. ಆಕೆ ಹೋಗಿ ಸಾಣಿಗೆ ಇಟ್ಟು ಬರ್ತಾಂತ್ರಿ ಆ ಕಡೆ. ಯಾ ಕಡೆ ಇಟ್ಟು ಬರ್ತೀವ ಸಾಣಿಗೆನ? ಆ ಕಡೆ ಇಟ್ಟು ಬರ್ತೀನ? ಭಾಷೆ ಗೊತ್ತು, ಹಂಗೆ ಅಂತೀನಿ ಅಂತ ಅಂದು ಮಸ್ಕಿರಿ ಮಾಡ್ತೀನಿ ಅಂತ ತಂಬ ಸಾಣಿ ತಂಬಲ್ಲಿ. ಯಾಕಂದ್ರೆ ಗೋಧಿ ಒಂದು ಗೋಧಿ ಜೋಳದ ಹಿಟ್ಟು ಕುಡಿತಂದ್ರೂ ಇದು ಹೊತ್ತಿರ್ತಾವೆ. ಜೋಳದಾಗ ಕುಡಿದ್ವು ಅಂದ್ರೆ ಕಾಣಿಸಿತ್ತು.
ಹೊಸಾದು ಕಾಣಿಸ್ಬೇಕು.
ಈಗ ನಾನು ಸ್ವಲ್ಪ ರೊಟ್ಟಿ ಮಾಡ್ಕೊತೀನಿ. ಇಲ್ಲಿ ಮೆಣಸಿನ್ಕಾಯಿ ತುಂಬ ಸೋಸಿಟ್ಟೀನಿ ರೀ, ಮೆಣಸಿನ್ಕಾಯಿ ಹುರ್ಕೋಬೇಕು ರೀ ರೊಟ್ಟಿ ಆಗಿದ ಮೇಲೆ. ಇಲ್ಲಿ ನಾನು ರೊಟ್ಟಿ ಹಾಕತ್ರಿ. ಅಲ್ಲಿ ಅಮ್ಮ ನಮ್ಮ ಮೊಳಕೊಡ್ಕೊಂಡು ತುಂಬಿ ಚಂಗೆ ಮಾಡಕತ್ರೇನು ರೀ. ಎರಡು ಮಾಡಿದ್ರಿ ಮಧ್ಯಾಹ್ನ, ಎರಡು ಅಷ್ಟ ಲಾಸ್ಟಿಗೆ ನಮ್ಗೆ ನೆನಪಾಗ್ಬಿಡುತ್ತೆ. ಎರಡು ಹಿಟ್ಟಿನೊಳಗೆ ಅಷ್ಟ ಮಾಡಿದ್ವಿ, ರುಚಿ ಹತ್ಬಿಟ್ಟವ್ರಿ ಅವ್ರಿಗೆ. ಮಾಡಿರಿ ಮಾಡಿರಿ ಅಂತ ಗಂಟೆ ಬಿದ್ದಾರೆ, ಮಾಡಾಕತ್ತಾರೆ ಅವ್ರು. ಚಲೋ ಹಾಕೋರಿ ತುಂಬಿ ಚಂಗೆ, ಮಸ್ತ್ ಹಾಕೋರಿ ಟೇಸ್ಟ್. ನಾನು ರೊಟ್ಟಿ ಮಾಡಿದ್ರಿ, ಇಲ್ಲಿ ಅರಿಪರು ಇದು ಮಾಡಕತ್ತಾರ ಚೊಂಗೆ. ನಾ ಹೇಳಿದ್ನಿ ನಮ್ಮ ನೀರು ಹಾಕ್ಬೇಡ್ರಿ ಒಂದೇ. ನಾವು ಮೊನ್ನೆ ನೀರು ಹಾಕಿದ್ವಲ್ರಿ, ಸ್ವಲ್ಪ ಕೆಟ್ಟು ನಮ್ಮ ಚೊಂಗೆ. ಸುಸ್ಲೊಳಗೆ ನೀರು ಹಾಕಿ ಬಿಸಿನೀರು ಹಾಕಿ ನಾವು ಮಿಕ್ಸ್ ಮಾಡಿ ತುಂಬಿ ಮಾಡಿದ್ವಲ್ರಿ ಸ್ವಲ್ಪ. ಆಮೇ ಕಡೆ ಏನು ಮಾಡಕತ್ಬಿಟ್ಟು ಒಳಗಿಂದ ಬೆಲ್ಲದ ಆಣ್ ಇಳ್ಯಾಕತ್ ಬಿಡ್ತ್ರಿ, ಹಂಗಾಗಿದ್ದು. ಇಳ್ಯಾಕತ್ ಬಿಡ್ತಾವ್ರಿ. ಇಲ್ಲಾಗೆ ನೋಡ್ರಿ ಸರಿ, ಇಲ್ಲಿ ಈ ಥರ ಹಾಕೋರಿ. ಸ್ವಲ್ಪ ನೀರು ಹಾಕಿದ್, ನೀರು ಹಾಕ್ಲಾರದು ಹಿಂಗೆ ಹಾಕೋ ನೋಡ್ರಿ. ಬರೀ ಒಣ ಸೂಸ್ಲಾನ ತುಂಬಿದ್ವಿ ಅಂದ್ರೆ ನಾವು ಈ ಥರ ಹಾಕೋರಿ. ಎಷ್ಟು ಮಸ್ತಾಗೆ ನೋಡ್ರಿ ಇವು. ಹಿಂಗೆ ಮಾಡಿದ್ವಿ ನಾವು ಮಧ್ಯಾಹ್ನ, ಚಲೋ ಆಗ್ಯಾವ ಇವು.
ಇದು ನೋಡಿ ಹೆಂಗೆ ಸೊರತ್ತದ.
ಹೌದು, ಹಂಗೆ ಹಂಗೆ ಇಳ್ಯಾಕತ್. ಅದಕ್ಕೆ ನೀರು ಹಾಕ್ಬೇಡ್ರಿ ಅಂತ ಹೇಳಿದ್ದೆ ನಾನು. <laughs> ನೀರಿನ ಕರಾಮತ್ತದ. ಈಕಿ ನೋಡ್ರಿ ಆಮ್ಲೆಟ್ ಹಾಕೋದು. ಯಾಕೆ ಸಾರಿನ ನೋಡ್ಲಮ್ಮ?
ಅಕ್ಕಿ ಹಾಕಿಲ್ಲ.
ಮತ್ತು ನೀವಲ್ಲೇ ಇದು ಊಟ ಮಾಡಕ್ಕೆ, ಮತ್ತು ಸಾರು ಬೆಳಗ್ಗೆ ಬಿಸಿ ಏನು ಮಾಡಿದ್ಬಿಡು ಬೇಡ ಅಂತಂದು ಹಾಕ್ಲಿಲ್ಲ ಆಕಿ ನಿನಗೆ. ಇರ್ತಾವ ಆಮ್ಲೆಟ್ ಹಾಕೊಂಡು. ಹ್ಞೂ, ನೀರು ಕೊಟ್ಟಿನಮ್ಮ, ಕೆಂಬರಾತಂದ್ರೆ ನೀರು ಇಟ್ಟಿನಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.